ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ 28/04/2025 ಏನಾಗುತ್ತೆ, ಗ್ಯಾಪ್ ಅಪ್ ಆಗತ್ತಾ ಗ್ಯಾಪ್ ಡೌನ್ ಆಗತ್ತಾ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಓಕೆ, ಗ್ಲೋಬಲ್ ಸೆಂಟಿಮೆಂಟ್ಸ್ ಏನಾಗ್ತಾ ಇದೆ? ಸೊ ಗ್ಲೋಬಲ್ ಸೆಂಟಿಮೆಂಟ್ಸ್ ಮೊನ್ನೆ ಶುಕ್ರವಾರ US market close ಆಗಿದ್ದು positive and US future market ಈಗ ಫ್ಲಾಟ್ ಓಪನ್ ಆಗಿ ತೋರಿಸ್ತಾ ಇದೆ. ವೆರಾಸ್ ಯುರೋಪಿಯನ್ ಮಾರ್ಕೆಟ್ಸ್ ಕ್ಲೋಸ್ ಕೂಡ ಪಾಸಿಟಿವ್ ನಲ್ಲಿ ಆಗಿದ್ದು, ಅಂಡ್ ವೆರಾಸ್ ಏಷ್ಯನ್ ಮಾರ್ಕೆಟ್ಸ್ ನೋಡ್ಕೊಂಡ್ರು ಕೂಡ almost all are looking positive. And ನಮ್ಮ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು ಸಾಮಾನ್ಯ ಅಲ್ಲ, 170 point plus. Okay, so chance of high market is gap up. ಅದಕ್ಕೆ ಪುಷ್ಟಿ ಏನಪ್ಪಾ ಅಂತಂದ್ರೆ, ನಾನು ಲಾಜಿಕಲಿ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ FII DII activity. So ಯಾಕಪ್ಪ 2952 ಮತ್ತು 3500 ಕೋಟಿ ನಾವು ಮಾರ್ಕೆಟ್ ಆಂಟಿಸಿಪೇಷನ್ ನೆಗೆಟಿವ್ ಇದ್ದಾಗ ಈ ರೀತಿ ಬೈ ಮಾಡಬೇಕು. ಸೊ ಸಾಮಾನ್ಯ ಅಲ್ಲ, 6000 ಕೋಟಿವರೆಗೂ ಬರುತ್ತೆ ಇವರ ಬೈಯಿಂಗ್. ಓಕೆ, ಇದನ್ನು ಬಿಡಿ ಸರ್, ನೋ ಪ್ರಾಬ್ಲಮ್. ಅಂದ್ರೆ ADR ಗಳನ್ನ ನೋಡ್ಕೊಳ್ತೀರಿ. ADR ಗಳನ್ನ ನೋಡ್ಕೊಂಡ್ರೆ ಇನ್ಫೋಸಿಸ್ ಪಾಸಿಟಿವ್ ನಲ್ಲಿ ಕ್ಲೋಸ್ ಆಗಿದ್ದು, ವಿಪ್ರೋ 0.70 ನೆಗೆಟಿವ್, ICICI bank ಅಥವಾ HDFC bank ನ ಕಾಂಬಿನೇಷನ್ ನೋಡಿದ್ರೆ ನೋ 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 ನೆಗೆಟಿವ್ ಅನಿಸ್ತಾ ಇದೆ. Okay, so Reddy's was negative. So total combine ನೋಡಿದ್ರೆ it's a flat, nothing is here, anything here. So ಏನೋ ಚೇಂಜಸ್ ಅಂತಿಲ್ಲ. ಸೊ ನಮ್ಮ ಮಾರ್ಕೆಟ್ ನ ನೀವು ಕಂಪೇರ್ ಮಾಡ್ಕೊಂಡ್ರೆ ಅಷ್ಟೊಂದು ಏನು ಚೇಂಜಸ್ ಅನ್ನು ಕಾಣ್ತಾ ಇಲ್ಲ. ಓಕೆ, ಸೊ ಇದನ್ನೆಲ್ಲ ಬಿಟ್ಬಿಟ್ರೆ RIGD, that is Reliance. Okay, GDR data ನೋಡಿದ್ರೆ ಹಾರ್ಡ್ಲಿ ನೆಗೆಟಿವ್ ಇದೆ, only -1.15%. Indian market compare ಮಾಡ್ಕೊಂಡ್ರು ಕೂಡ it's flat close ಅಂತ ತಿಳ್ಕೊತೀರಿ. ಎಕನಾಮಿಕ್ ಕ್ಯಾಲೆಂಡರ್ ಬಗ್ಗೆ ನೋಡ್ಕೊಳ್ಳಿಕ್ ಶುರು ಮಾಡಿದ್ರೆ ಈ ವಾರ ಇಂಪಾರ್ಟೆಂಟ್ ಏನಾದ್ರೂ ಬರ್ತಾ ಇದೆಯಾ? ಹೌದು sir. Okay, specially Japan data ನಾಳೆ ರಜೆ ಇದೆ. ಅಂಡ್ ಇವತ್ತು ಬರ್ತಾ ಇರೋದು ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ, ಅದು ಸಂಜೆ 4 ಗಂಟೆಗೆ ಬರೋದ್ರಿಂದ ಇವತ್ತು ಮುಂಜಾನೆ ಟ್ರೇಡಿಂಗ್ ಏನೂ ಇಫೆಕ್ಟ್ ಆಗೋದಿಲ್ಲ. ಸೊ ಈ ವಾರ ಇಂಪಾರ್ಟೆಂಟ್ ಡೇಟಾಗಳು ಏನೇನು ಬರ್ತಾ ಇದೆ ಲಿಸ್ಟ್ ಇದೆ, ಸೊ ನೋಡ್ಕೋಬಹುದು easily. So over all market ನಾವು ಈಗಿನ ಮಟ್ಟಿಗೆ ನೋಡಿದ್ರೆ global sentiments flat to positive. Okay, FID activity positive. And important ಆಗಿ ನೋಡ್ಕೋಬೇಕಂದ್ರೆ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು 169 ಪಾಯಿಂಟ್ ಹೆಚ್ಚು ಕಮ್ಮಿ ತೋರಿಸ್ತಾ ಇದೆ. ಒಂದ್ 150 ಪಾಯಿಂಟ್ ಆದ್ರೂ ಪ್ಲಸ್ ಓಪನ್ ಆಗುವ ಸಾಧ್ಯತೆ ಹೆವಿ ಇದೆ. ಓಕೆ, ಇದೆಲ್ಲ ನೋಡಿದ್ಮೇಲೆ what about oil data? So oil data ನೋಡ್ಕೊಳ್ತೀರಿ, market is going very well here. So structure create ಮಾಡ್ಕೊಂಡಿದೆ US oil ನಲ್ಲಿ. ಎಕ್ಸಾಂಪಲ್, ನೀವು ಏನಾದ್ರು ಕ್ರೂಡ್ ಆಯಿಲ್ ಟ್ರೇಡ್ ಮಾಡ್ತಾ US oil trade ಮಾಡ್ತಾ ಅಂದ್ರೆ it's best level entry ಇದೆ. ಸೊ ಪೊಸಿಷನ್ ಇದೆ. ಎನಿವೇ ನಿಮಗೆ ಶೋಕಾಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. So from the day angle point of view ನೋಡ್ಕೊಂಡ್ರೆ ಮಾರ್ಕೆಟ್ ಏನ್ ಕಾಣುತ್ತೆ ನೋಡ್ಕೋ. ಓಕೆ, ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ನಲ್ಲಿ ಈ ಜಾಗ 63 ಪಾಯಿಂಟ್ 26 level ಅದು ರಿಜೆಕ್ಷನ್ ಇದೆ. ಟೋಟಲ್ ನೋಡ್ಕೊಂಡ್ರೆ $64. ಓಕೆ, ಮೇಜರ್ ಬಾಟಮ್ ಅಲ್ಲಿ ಡೇ ಆಂಗಲ್ ಪ್ರಕಾರ 62 is a major level support. ಅದನ್ನ ಸುಮ್ಮನೆ ಡ್ರಾ ಮಾಡಿ ಇಟ್ಕೊಳ್ಳಿ. ಓಕೆ, ಮಾರ್ಕೆಟ್ ಈ ಜಾಗದಿಂದ ರಿಜೆಕ್ಷನ್ ಆಗಬೇಕು, ಆಗ್ತಾ ಇದೆ. ಈ ಲೆವೆಲ್ ಇಂದ ಮಾರ್ಕೆಟ್ ಬೈಯಿಂಗ್ ಆಗ್ತದೆ, ಆಗ್ತಾ ಇದೆ. ರೆಡ್ ಝೋನ್ ಒಳಗಡೆ ಇದೆ. 63.5 up side and $62 on the bottom side. Okay, ಇದ್ರ ಮೇಲ್ಗಡೆ ಹೋದ್ರು ಕೂಡ ಮಾರ್ಕೆಟ್ ಬಹಳ ಗಜಿಬಿಜಿ ಇರ್ಬೋದು, because major rejections area ಇದೆ. So easy way below 62, it's a most easy way. So as of now position is going well here and momentum ಚೆನ್ನಾಗಿ ಹೋಗ್ತಾ ಇದೆ. Look at here the plan. Okay, so ಇಲ್ಲಿ ಲೋವರ್ ಹೈ ಸ್ಟ್ರಕ್ಚರ್ ಆಗಿತ್ತು and the position here. So US oil trade ಮಾಡ್ತಾರೆ. Yes, it's forex trade. In case we can do it legally ಮಾಡ್ಲಿಕ್ಕೆ ಹೆಂಗೆ ಅಂತ ಸ್ವಲ್ಪ ಹುಡುಕೊಂಡು ವರ್ಕೌಟ್ ಮಾಡಿ. What about natural gas here? Natural gas ನೋಡ್ಕೊಳ್ತೀರಿ 250. Okay, 250. So day angle ಇಂದ ಒಂದು ಸ್ವಲ್ಪ ಲಾಜಿಕ್ ನೋಡೋಣ. ಏನಪ್ಪಾ ಆಗಿದೆ ಅಂದ್ರೆ, yes, market after this trend line so breakout ಕೊಡುವ ಸಾಧ್ಯತೆಯನ್ನ ಶೋಕಾಸ್ ಮಾಡಿದೆ. So this one after the lot money fall. So breakout ಕೊಟ್ಟಿದೆ ನಿಜ ಆಯ್ತು ಅಂದ್ರೆ 260ರ ಮೇಲೆ. ಓಕೆ, 260ರ ಮೇಲೆ ಏನಾದ್ರೂ ಮಾರ್ಕೆಟ್ ಹೋಲ್ಡಿಂಗ್ ಆಗ್ತಾ ಇದ್ರೆ, yes, then you can go for a 278 target is about to come, is about to come. Let see market ಈ ರೀತಿ ಪ್ರೈಸ್ ಆಕ್ಷನ್ ನ ಶೋಕಾಸ್ ಮಾಡ್ತಾನ ಅಂತ ಹೇಳಿ. ಇಲ್ಲ ಮಾರ್ಕೆಟ್ ಕೆಳಗಡೆ ರೈಟ್ ನಾವು below this one, that is around 245 ಏನೋ ಬರುತ್ತೆ. ಬ್ರೇಕ್ ಡೌನ್ ಆದ್ರೆ ವಾಪಸ್ ರೆಡಿ ಇದೆ ಮಾರ್ಕೆಟ್, ಇನ್ನೂ 220ನ ಕಾಯಬಹುದು, ಅಷ್ಟೊಂದು ಲೆವೆಲ್ ಕೆಳಗಡೆ ಪುಷ್ ಆಗುವ ಸಾಧ್ಯತೆ ಇದೆ. ಓಕೆ, ಇದನ್ನ ಬಿಟ್ಬಿಟ್ರೆ ಗೋಲ್ಡ್ ಅಲ್ಲಿ ಏನ್ ನಡೀತಾ ಅಂತ ತಿಳ್ಕೊಳಕ್ ಶುರು ಮಾಡೋಣ. ಓಕೆ, ತಿಳ್ಕೊಳ್ಳಿಕ್ಕೆ right. XAUUSD. Okay, look at here. ಮೊನ್ನೆ ಈ ಲೆವೆಲ್ ನ ಡ್ರಾ ಮಾಡಿದ್ವಿ ಅಂಡ್ ಈ ಲೆವೆಲ್ ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಸೊ 3280 ಸ್ವಲ್ಪ ಕರೆಕ್ಷನ್ಸ್ ನಡೀತಾ ಇದೆ. ಸೊ ನೆಕ್ಸ್ಟ್ ಲೆವೆಲ್ ನಮಗೆ ಕಾಣ್ತಾ ಇರೋದು psychologically 3200. In case market 3280 ನ ಬ್ರೇಕ್ ಡೌನ್ ಮಾಡ್ಕೊಂಡು ಲೋವರ್ ಹೈ ಮಾಡ್ಕೊಂಡ್ರೆ, ಇನ್ ಕೇಸ್ ಸರ್ವೈವ್ ಆದ್ರೆ ಇದು ಹಾರ್ಡ್ಲಿ ಪಾಸಿಟಿವ್ ಆಗೋ ಸಾಧ್ಯತೆ ಇದೆ. ಸೊ ಅಥವಾ ಮಾರ್ಕೆಟ್ ಸ್ಲೋಲಿ ಅಪ್ಸೈಡ್ ಆಗೋ ಸಾಧ್ಯತೆ because of pressure from upside here. In case ಇವನ್ ನೀವು ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಬಹುದು, ಈ ರೀತಿ ಟ್ರಯಾಂಗಲ್ ಪ್ಯಾಟರ್ನ್ ಆಗುತ್ತೆ. ಬ್ರೇಕ್ಔಟ್ ಆದ್ರೆ ಟ್ರೇಡ್ ಮಾಡಬಹುದು. 3360 as a target here. Done. So very nice understanding in this one gold ಕೂಡ. ಸೊ ಇಲ್ಲಿವರೆಗೂ ನಾವು ಏನು ಡಿಸ್ಕಷನ್ ಮಾಡಿದ್ವಿ, ಗ್ಲೋಬಲಿ ಸೆಂಟಿಮೆಂಟ್ಸ್ ನಮಗೆ ಪಾಸಿಟಿವ್ ಅಲ್ಲಿ ಕಾಣ್ತಾ ಇದೆ. ಅಂಡ್ ಏನಾದ್ರೂ ನ್ಯೂಸ್ ಬರ್ತಾ ಇದೆ ಅಂದ್ರೆ NDTV profit ನೋಡ್ಕೋಬಹುದು, ಚೆನ್ನಾಗಿರೋ ಡೇಟಾ ಕೊಡ್ತಾ ಇರ್ತಾರೆ. ಅರ್ನಿಂಗ್ ರಿಲೀಸ್ ಏನಾದ್ರು ಇದ್ರೆ do watch them. So ಅಲ್ಲಿ ನಿಮಗೆ ಮೊಮೆಂಟಮ್ ಹೆಚ್ಚು ಕಡಿಮೆ ಕಾಣ್ಬೋದು. ಸೊ ರೈಟ್ ನಾವು ಮಾರ್ಕೆಟ್ ನಮಗೆ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡಿದ ಪ್ರಕಾರ we are opening around 150 point ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ. So we are opening around 24,150 ಅನ್ಕೋಣ. Yeah, 24,150 and above, ಅಥವಾ ಎಕ್ಸಾಕ್ಟ್ಲಿ ಅಲ್ಲಿ ಕೂಡ ಮೇಜರ್ ರಿಜೆಕ್ಷನ್ಸ್ ಕಡೆ ಇದೆ. ಸೊ ಎದ್ದು ಕೂಡಲೇ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅನ್ನೋ ಸಾಧ್ಯತೆ ಕಮ್ಮಿ ಇದೆ. Though market exactly opening at 24,200, ಅದನ್ನ ಈ ಲೆವೆಲ್ ನ ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಯೂಟ್ಯೂಬ್ ಲೈವ್ ಅಲ್ಲಿ.
ಓಕೆ, ಇನ್ ಕೇಸ್ ಏನು ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ 24,400, ಇಲ್ಲ ಇಲ್ಲಿಂದ ರಿಜೆಕ್ಷನ್ ಆಗಿ ಟೈಮ್ ಪಾಸ್ ಮಾಡತ್ತಾ ಅಥವಾ ಪ್ರೈಸ್ ಆಕ್ಷನ್ ಏನಾಗುತ್ತಾ ಕ್ವಶನ್ ಮಾರ್ಕ್ ಇದೆ. ಸೊ ಟೋಟಲಿ ಮಾರ್ಕೆಟ್ ನಮಗೆ ಶೋಕಾಸ್ ಮಾಡ್ತಾ ಇರೋದು ಪಾಸಿಟಿವ್ ಓಪನ್ ಫಾರ್ ಡೇ. ಏನೋ ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ, ಅಥವಾ ಯೂಟ್ಯೂಬ್ ಲೈವ್ ಬರೋಣ ಅಂತ ಅಂದ್ರೆ ಅಟ್ಲೀಸ್ಟ್ ಒಂದು ಹತ್ತಾರು ಕಮೆಂಟ್ ಬಂದ್ರೆ definitely will come YouTube live and will discuss how the price action and open interest analysis ನ ಮಾಡೋಣ. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.